ನಮಸ್ತೆ. ಇದೊಂದು ಸ್ವರಚಿತ ಕವಿತೆ. ಓ ನನ್ನ ಮುದ್ದು ಹಕ್ಕಿಗಳೇ, ನೀವಲ್ಲಿ ನಾನಿಲ್ಲಿ ಎಂದು ಕೊರಗಿದ್ದೆ. ಓ ನನ್ನ ಮುದ್ದು ಹಕ್ಕಿಗಳೇ, ನೀವಲ್ಲಿ ನಾನಿಲ್ಲಿ ಎಂದು ಕೊರಗಿದ್ದೆ. ಜೀವ ಜೀವ ಬೆಸೆದು ನೆನೆದಿದ್ದೆ, ಜೀವ ಜೀವ ಬೆಸೆದು ನೆನೆದಿದ್ದೆ. ಭಾವ ತುಮುಲದಲ್ಲಿ ನೊಂದು ನರಳಿದ್ದೆ, ಭಾವ ತುಮುಲದಲ್ಲಿ ನೊಂದು ನರಳಿದ್ದೆ. ತಿಂಗಳುಗಳು ಉರುಳಿದವಲ್ಲ, ತಿಂಗಳುಗಳು ಉರುಳಿದವಲ್ಲ, ಇಂದು ಕೇಳಿಸಿತೆ ನನ್ನ ಕೂಗು ನಿಮಗೆ, ಇಂದು ಕೇಳಿಸಿತೆ ನನ್ನ ಕೂಗು ನಿಮಗೆ. ಬಂದು ಹಾಜರಾದಿರಿ ಇಂದು ಇಲ್ಲಿಗೆ, ಬಂದು ಹಾಜರಾದಿರಿ ಇಂದು ಇಲ್ಲಿಗೆ. ಬಂದ ದಾರಿ ಹದುಳವಿತ್ತೆ, ಬಂದ ದಾರಿ ಹದುಳವಿತ್ತೆ ನಿಮಗೆ. ನಿಂದ ನನ್ನ ನೆಲೆ ಹುಡುಕಿದಿರಿ ಹೇಗೆ, ನಿಂದ ನನ್ನ ನೆಲೆ ಹುಡುಕಿದಿರಿ ಹೇಗೆ. ಅಶೋಕ ವೃಕ್ಷದಡಿಯಲ್ಲಿ ನಾನಿರುವೆ ಹೀಗೆ, ಅಶೋಕ ವೃಕ್ಷದಡಿಯಲ್ಲಿ ನಾನಿರುವೆ ಹೀಗೆ. ಶೋಕ ಸಮೃದ್ಧ ಸಾಗರದೊಳಗೆ, ಶೋಕ ಸಮೃದ್ಧ ಸಾಗರದೊಳಗೆ, ನಾಕ ನರಕ ಎರಕ ಹೊಯ್ದ ಭವದೊಳಗೆ, ನಾಕ ನರಕ ಎರಕ ಹೊಯ್ದ ಭವದೊಳಗೆ. ಯಾಕೋ ನಿಮ್ಮ ಬೆಸೆದುಕೊಂಡೆನು ಒಳಗೆ, ಯಾಕೋ ನಿಮ್ಮ ಬೆಸೆದುಕೊಂಡೆನು ಒಳಗೆ. ಮೂಕ ಹಕ್ಕಿಗಳ ಪ್ರೀತಿಗೆ ಕರಗಿ ಒಸಗೆ, ಮೂಕ ಹಕ್ಕಿಗಳ ಪ್ರೀತಿಗೆ ಕರಗಿ ಒಸಗೆ. ಶೋಕ ಮರೆತಿದ್ದೆ ಒಂದರಗಳಿಗೆ ಸುಳಿಗೆ, ಶೋಕ ಮರೆತಿದ್ದೆ ಒಂದರೆಗಳಿಗೆ ಸುಳಿಗೆ. ತೂಕ ತಪ್ಪದ ಜೀವ ಸೋತು ನಲುಗಿದ ಬಗೆ, ತೂಕ ತಪ್ಪದ ಜೀವ ಸೋತು ನಲುಗಿದ ಬಗೆ. ಏಕೆ ಹೀಗಾಯ್ತೋ ತಿಳಿಯದೆ ನರಳುವೆ ಒಳಗೆ. ತೂಕ ತಪ್ಪದ ಜೀವ ಸೋತು ನಲುಗಿದ ಬಗೆ ಏಕೆ ಹೀಗಾಯ್ತೋ ತಿಳಿಯದೆ ನರಳುವೆ ಒಳಗೆ. ತೂಕ ತಪ್ಪದಿರಲು, ತೂಕ ತಪ್ಪದಿರಲು ಶಂಕೆಗಾಳಾದ ರಾಮಸತಿಗೆ, ತೂಕ ತಪ್ಪದಿರಲು ಶಂಕೆಗಾಳಾದ ರಾಮಸತಿಗೆ. ಶೋಕ ತಪ್ಪಲಿಲ್ಲ ನಾಕ ಒಲಿಯಲಿಲ್ಲ ವಿರಹಿಗೆ, ಶೋಕ ತಪ್ಪಲಿಲ್ಲ ನಾಕ ಒಲಿಯಲಿಲ್ಲ ವಿರಹಿಗೆ. ಓ ನನ್ನ ಮುದ್ದು ಹಕ್ಕಿಗಳೇ, ಕೊನೆಗೂ ಬಂದಿರ, ಕೊನೆಗೂ ಬಂದಿರ, ನೊಂದ ನೋವಿನೆದೆಯ ಸಂತೈಸಲು, ಕೊನೆಗೂ ಬಂದಿರ ನೊಂದ ನೋವಿನೆದೆಯ ಸಂತೈಸಲು. ನಿಮ್ಮ ಜೊತೆಗೆ ನಾವಿರುವೆವು ಎಂದು ಧೈರ್ಯ ಹೇಳಲು, ನಿನ್ನ ಜೊತೆಗೆ ನಾವಿರುವೆವು ಎಂದು ಧೈರ್ಯ ಹೇಳಲು ಕೊನೆಗೂ ಬಂದಿರಾ. ಹಸಿರು ಪಕ್ಕದ ಹಸಿರು ಪಕ್ಕದ ಚಂದದ ಗಿಳಿಯೇ, ಕರಿಬಿಳಿ ಬಣ್ಣದ ಓ ನನ್ನ ಮುದ್ದು ಗಿಳಿಗಳೇ, ಕರಿಬಿಳಿ ಬಣ್ಣದ ಓ ನನ್ನ ಮುದ್ದು ಹಕ್ಕಿಗಳೇ, ಕೊನೆಗೂ ಬಂದಿರಾ ಮನದ ಪ್ರೀತಿಯ ಕರೆ ಕೇಳಿ, ಮನದ ಪ್ರೀತಿಯ ಕರೆ ಕೇಳಿ, ಆತ್ಮನ ಮೊರೆ ಕೇಳಿ ಕೊನೆಗೂ ಬಂದಿರಾ ಅಶೋಕ ವೃಕ್ಷದಡಿಯಲ್ಲಿ ನಲುಗುತ್ತಿರುವ ಈ ಸತಿಯ ಬಳಿಗೆ, ಈ ಸತಿಯ ಬಳಿಗೆ. ಈ ವೃಕ್ಷದಲ್ಲಿ ತಿನ್ನಲು ಹಣ್ಣಿಲ್ಲ, ಕುಡಿಯಲು ನೀರಿಲ್ಲ ಎಂದು ಕೊರಗಬೇಡಿ, ಚಿಂತಿಸಬೇಡಿ. ನನ್ನ ಪ್ರೀತಿಯ ಎದೆಯಾಳದ ಒಲವು ನಿಮಗಿರಲು ಇನ್ಯಾವುದಕ್ಕೂ ಶೋಕಿಸದೆ ತಿಂಗಳಿಗೊಂದಾವರ್ತಿ, ತಿಂಗಳಿಗೊಂದಾವರ್ತಿ ನೀನೊಮ್ಮೆ ಅವನೊಮ್ಮೆ, ನೀನೊಮ್ಮೆ ಅವಳೊಮ್ಮೆ, ನೀನೊಮ್ಮೆ ಅವಳೊಮ್ಮೆ, ನಿಮ್ಮ ಬಳಗವೆಲ್ಲ, ನಿಮ್ಮ ಬಳಗವೆಲ್ಲ ಒಂದೊಂದು ಬಾರಿ ಹಾರಿ ಹಾರಿ ಇಲ್ಲಿಗೆ ಬಂದು ಸೇರಿ, ಒಂದೊಂದು ಬಾರಿ ಹಾರಿ ಹಾರಿ ಇಲ್ಲಿಗೆ ಬಂದು ಸೇರಿ. ನನ್ನ ಮನವೇ ನಿಮಗೆ ಸರಿಯಾದ, ನನ್ನ ಮನವೇ ನಿಮಗೆ ಸರಿಯಾದ ಸಂತಸದ ಝರಿ, ಸರಿಯಾದ ಸಂತಸದ ಝರಿ. ಧನ್ಯವಾದಗಳು.